ಸರ್, ನಿಮ್ಮ ಊರ ಹೆಸರೇನು ಬಿಡಿ ಸರ್? ಹುಣಸೂರು ತಾಲೂಕಲ್ಲ?
ಹುಣಸೂರು ತಾಲೂಕು ಕನಗೋಡು ಹೋಬಳಿ ಮಾದಳ್ಳಿ ಅಂತ ಗ್ರಾಮ.
ತಮ್ಮ ಹೆಸರು?
ಯೋಗೇಶ್ ಅಂತ.
ಗಿಡ ನಾಟಿ ಮಾಡಿ ಎಷ್ಟು ದಿನ ಆಯ್ತು ಸರ್ ಇದು?
ಸರ್, ಒಂದು ತಿಂಗಳ ಮೇಲೆ 4 ದಿನ ಆಗೈತೆ.
ನೋಡಿ ಸರ್, ಈಗ ಕಳೆನ ಪೂರ್ತಿ ಕೀಳಕ್ಕಾಗಲಿಲ್ಲ ಅಂದರೆ ಹೆಂಗೆ ಮಾಡಬೇಕು ಅಂದರೆ, ಇದು ಕೀಳಿ ಸರ್, ತೋರಿಸ್ತೀನಿ. ಇದು ಗಿಡ ಸುತ್ತ. ಈ ಥರ ಗಿಡ ಸುತ್ತ ಕಿತ್ಕೊಂಡ್ರೆ ಗಾಳಿ ಆಡುತ್ತೆ.
ಓಕೆ ಸರ್.
ಈ ಥರ ಗಾಳಿ ಆಡ್ತದೆ.
ಹ್ಞೂ.
ಜೊತೆಗೆ ಒಂದು ಪಿಕಾಸಿ ತಗೊಂಡು ಇದು ಗುಣಿ ಸುತ್ತ ಕುಕ್ಬೇಕು ಇದನ್ನು.
ಕುಕ್ಬೇಕು.
ಈ ಗುಣಿ ಸುತ್ತ ಕುಕ್ಕಿದ್ರೆ ಏನಾಗುತ್ತೆ ಅಂತಂದರೆ ಗಾಳಿ ಆಡ್ತದೆ ಬೇರಿಗೆ.
ಹ್ಞೂ.
ಬೇರೆ ಗಾಳಿ ಆಡಿದಾಗ ಗಿಡ ಅದು ಆಕ್ಸಿಜನ್ ತಗೊಳುತ್ತೆ, ಗಿಡ ಇಮ್ಮಿಡಿಯೇಟಾಗಿ ಮೇಲ್ ಬರುತ್ತೆ.
ಮೇಲೆ ಬರುತ್ತೆ.
ಸೊ ಇಲ್ಲಿ ನೀವು ಅಕಸ್ಮಾತ್ ಏನಾದ್ರು ಹಿಂಗೆ ಆಡಿಸ್ತಾನೆ ಕಳೆ ಬಿಟ್ಟರೆ ಕಳೆ ಮೇಲ್ ಬರ್ತದೆ, ಅದು ಕೌಂಚ್ಕೊಂಡು ಏನಾಗುತ್ತೆ, ಗಿಡ ವೀಕ್ ಆಯ್ತಾ ಹೋಯ್ತದೆ. ನೋಡಿ, ಇದು ನೀರು ಕಡಿಮೆ ಇದೆ, ಹೌದಲ್ವಾ?
ಹ್ಞೂ.
ನೀರು ಕಡಿಮೆ ಇರೋ ಜಾಗದಲ್ಲಿ ಗಿಡಗಳು ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತದೆ.
ನೀರು ಕಡಿಮೆ ಐತೆ.
ನೀವು ನೀರುಗಳನ್ನ ಜಾಸ್ತಿ ಕೊಟ್ಟರೆ ಡೆವಲಪ್ಮೆಂಟ್ ಆಗೋದಕ್ಕೆ ಇದೇ ಉದಾಹರಣೆ.
ಹ್ಞೂ.
ಸೊ ಈಗ ಈ ನೀರು ಕಡಿಮೆ ಇರೋದ್ಲಾಗಿ ಸೊ ಅದ್ರ ಜೊತೆಗೆ ಕಳೆನೂ ಕೂಡ ಕಡಿಮೆ ಇದೆ, ಬಿಸಿಲು ಚೆನ್ನಾಗಿ ಬೀಳ್ತದೆ, ಅದು ಊಟ ತಗೊಳಕ್ಕೆ ಅನುಕೂಲ ಆಗುತ್ತೆ, ಕಾಂಪಿಟೇಷನ್ ಏನಿಲ್ಲ. ಸೊ ಇದು ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಈಗ ಅದು ಕಳೆ ಕೀಳಿ, ಕಳೆ ಕಿತ್ಬಿಟ್ಟು ನೋಡಿ ಸರ್, ಪಾಚಿ ಹೆಂಗೆ ಕಚ್ಚಿದೆ ಅಲ್ಲಿ ಒಂಚೂರು ಲೂಸ್ ಮಾಡಿ ಹಂಗೆ ಗುಣಿ ಕುಕ್ಕಿ, ಹಾಂ ಕುಕ್ಕಿ, ಗುಣಿ ಕುಕ್ಕಿ.
ಹ್ಞೂ.
ಹಾಂ, ಈಗ ಗಿಡ ಬಾಡಿತಲ್ವ ಅದು, ಸಾಕು ಸಾಕು ಅಷ್ಟೇ.
ಹ್ಞೂ.
ಈಗ ನೋಡಿ ಅಲ್ಲಿ ತೇವ ಇದೆಯಾ ಮಣ್ಣು, ಅದನ್ನ ಹಿಡ್ಕೊಳ್ಳಿ ಒಂಚೂರು ಪರದ್ಬಿಟ್ಟು.
ತೇವ ಐತೆ.
ಹಾಂ, ಒಂದು ಸರಿ ಮಾತ್ರ ಮುದ್ದೆ ಅಮ್ಕಂಗಕ್ಕೆ ಬಿಡಿ. ಹಾಂ, ಇಷ್ಟು ಗಟ್ಟಿ ಆದರೆ ಇನ್ನೂ 4 ದಿನ ನೀರು ಕೊಡೋದು ಬೇಡ.
4 ದಿನ ನೀರಿಲ್ಲ.
ಇನ್ನೂ ಜಾಸ್ತಿ ತೇವ ಇದೆ ಅಲ್ಲಿ ಕೆಳಗಡೆ, 4ರಿಂದ 5 ದಿನ ನೀರು ಕೊಡ್ಬಿಡಿ. ಈ ಗುಣಿ ಕುಕ್ಕರ್ಗಳು ಹಂಗೆ ಕೈಲಿ ಇದು ಮಾಡಿ ಅದನ್ನು ಹಂಗೇನೆ.
ಓಕೆ ಸರ್.
ಹ್ಞೂ, ತಗೋಕೆದ ಕಡಿ ತೆಗೆದ್ಬಿಡಿ, ಇನ್ನೂ ಚೂರು ಅಗ್ಲಾಗಿ ಈ ಥರ ಕೈ ಆಡಿಸ್ದಂಗೆ ಮಾಡಬೇಕು. ಬೇರ್ಗೆ ಆಕ್ಸಿಜನ್ ಸಿಗುತ್ತೆ, ಅಂದರೆ ಅದು ಗಾಳಿ ತಗೊಳ್ಳಿಕ್ಕೆ ಗಿಡಗಳು ಬೆಳೀಲಿಕ್ಕೆ ಅನುಕೂಲ ಆಯ್ತದೆ.
ಹ್ಞೂ.
ಈ ಥರ ಫುಲ್ಲು ಲೂಸ್ ಮಾಡಿ, ಈ ಥರ ಗುಣಿ ಕುಕ್ತಂಗೆ ಅಂತ ಹೇಳ್ತೀವಿ ನಾವು.
ಹ್ಞೂ.
ಗುಣಿ ಕುಕ್ತಂಗೆ ಮಾಡಿ ಈ ಥರ ಲೂಸ್ ಮಾಡಿ.
ಹ್ಞೂ. ಗುಣಿಗೆ ಹೋಗೋದು.
ಸೊ ಇದಕ್ಕೆ ಗೊಬ್ಬರ ಕೊಟ್ಬಿಟ್ಟು, ಇಲ್ಲಾಂದರೆ ನೀವು ಇದ್ರದ್ದು ಆರ್ಟ್ ಶಾಪ್ ಕಂಪ್ನಿದು ಬೇಕಾದ್ರೆ ಡ್ರಂಚಿಂಗ್ ಮಾಡ್ತಾನೆ, ಡ್ರಂಚಿಂಗ್ ಮಾಡಿದ್ರೆ ಫುಲ್ಲು ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಇದು ನೋಡಿ, 1-2 ವಾರದಿಂದ ಈಚೆಗೆ ನೀರು ಕಡಿಮೆ ಮಾಡಿದ್ಮೇಲೆ ಸ್ವಲ್ಪ ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಇದು ನೋಡಿ, ಇದು ಈ ಥರ ಇರುತ್ತೆ.
ಹಾಂ.
ವಿಡಿಯೋ ಅದು ಕಂಟಿನ್ಯೂ ಮಾಡ್ಕೋತೀನಿ. ಹಾಂ, ಕಾಣಿಸ್ತಾ ಇದ್ದೀರಾ?
ಹಾಂ, ಕಾಣಿಸ್ತಿದೆ ಸರ್.
ಇದು G9 ಬಾಳೆ. ಇದು ನೋಡಿ, ಇದೊಂದು ಶೀತ ಜಾಸ್ತಿ ಆಗಿ ಸ್ವಲ್ಪ ಬೆಳವಣಿಗೆ ಕುಂಠಿತ ಆಗಿದೆ. ಈ ಥರ ತೆಗೀರಿ, ಅದು ತೆಗೆದ್ಬಿಡಿ, ಈಗೆಲ್ಲ ಫುಲ್ ತೆಗೀರಿ. ಈ ಥರ ಗಾಳಿ ಮಾಡ್ಕೊಳ್ಳಿ. ನೋಡಿ, ಈ ಎಲೆ ತನಕ ಚೆನ್ನಾಗಿದೆ. 1 2 3 ಎಲೆ, ಈ ಎರಡೆಲೆ ಪೂರ್ತಿ ಹ್ಯಾಂಡಿಕ್ಯಾಪ್ಟ್ ಆಗಿದೆ. ಸೊ ಇದು ಯಾಕೆ ಹಿಂಗೆ ರಫ್ ಆಗಿದೆ ಅಂದರೆ ಬೇರು ಬೆಳವಣಿಗೆ ಆಗಬೇಕು ಇದಕ್ಕೆ. ಸೊ ಆಹಾರ ಸಿಕ್ಕಿಲ್ಲ, ಅದಕ್ಕೆ ಹಿಂಗಾಗಿದೆ. ಇದೆಲ್ಲ ತೆಗೆದ್ಬಿಟ್ಟು ಗೊಬ್ಬರ ಕೊಟ್ಟರೆ ಇದು ಚೆನ್ನಾಗಿ ಡೆವಲಪ್ ಆಗುತ್ತೆ. ಇದು ಯಾವುದು ರೋಗ ಅಲ್ಲ ಇದು. ನಮ್ಮ ರೈತರು ಇದಕ್ಕೆ ಅಂಗಡಿಗೆ ಹೋಗ್ಬಿಟ್ಟು ಔಷಧಿ ತಂದು ಹೊಡಿತಾರೆ, ಔಷಧಿ ಬೇಡ. ಇದು ಮೈಕ್ರೋ ನ್ಯೂಟ್ರೆಂಟ್ ಕೊಟ್ಟರೆ ಅಥವಾ ಮೇಜರ್ ನ್ಯೂಟ್ರೆಂಟ್ ಕೊಟ್ಟರೆ ಇದು ಡೆವಲಪ್ ಅಂತ.
ಹ್ಞೂ.
ಇದು ಗುಣಿ ಸುತ್ತ ಕುಕ್ಕಬೇಕು, ಗುಣಿ ಕುಕ್ದಂಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.